ಮಾತಕ್ಲೆಗ್ಲ ನಮಸ್ಕಾರ. ಕಾತ್ಯಾಯಿನಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ಗೆ welcome ಮಲ್ತೊಂದುಲ್ಲ. ಆ್ಯಕ್ಚುಲಿ ನೆಡ್ದುಂಬು ಮೇಕಪ್ ದ ವೀಡಿಯೋ ಇತ್ತಂಡು, ಬಟ್ ಅವು ಡಿಲೀಟ್ ಆತಂಡು. ಸೊ ಐಕ್ ಸೆಂಟ್ ಪಾಡ್ದು, ಹ್ಯಾರ್ಗ್ ಸೀರಮ್ ಪಾಡ್ದು, ಎಂಕ್ಲು ಒಡೆ ಪಿದಾಡ್ದಿನ ಪಂದ್ ನಿಕಲೆಗ್ ಯಾನ್ ಕಂಟಿನ್ಯೂ ಪನೊಂದು ಪೋಪೆ. ಸೊ ನಿಕ್ಲೆಗ್ ಗೊತ್ತಿಪ್ಪು, ಯಾನ್ ಯಾಪಲ ಅಂಚನೆ ಗಂಧ ಪಾಡ್ನಗ ಅಮ್ಮನ ಕೈಟೇ ಗಂಧ ಪಾಡೊಂದಿನ ಪಂದ್. ಸೊ ತೂದು ಬಲೆ. ಡನ್, ಎಂಕುಲು ಪಿದಾಡಿಯ. ಸೊ ಯಾನ್ನ ಅಮ್ಮಲ ಇನಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನಡೆಗೆ ಪೋಪುನ ಇರ್ತಲ್ಲ. ಸೊ ಎನ್ನ ಔಟ್ಫಿಟ್ ತೂಲೆ ಇನಿತ. ಒಂದು ಜಯಲಕ್ಷ್ಮಿ ಹಿಡ್ದೆ ತೊಂದಿನ ನೆಡ್ದುಂಬ ಯಾನ್ ಪಾಡ್ದಿನ ರಕ್ತೇಶ್ವರಿನ ಅನೌನ್ಸ್ಮೆಂಟ್ ದಾನಿ ಪಾಡ್ದಿನಿ. ಐತ ವ್ಲಾಗ್ ಯಾನ್ ನನ್ನೆಲ್ಲ ಅಪ್ಲೋಡ್ ಮಲ್ದುಜಿ. ಆ ವ್ಲಾಗ್ನ ಅಪ್ಲೋಡ್ ಮಲ್ಪೆ ಸುಮಾರು ದಿನ ಒಂದು ಸುಮಾರು ಒಂದೇ ಉಂಡು. ಇನಿ ಪಿಂಕಿ ಪಿಂಕಿ ಆತೆ, ಪಿಂಕಿ ಪಿಂಕಿ. ತುಕ ಇತ್ತ ನಿಕಲೆ ಫುಲ್ ತೋಜವೆ. ಏನಿತ್ತ ಒಂದು ಡ್ರೆಸ್ ಲೆಗ್ಗಿನ್ಸ್ ಪಾಡ್ದಿನಿ ಅನ್ನಿಕ್ಕ. ಸೊ ಕಿಬಿತ ಮುರಾಣಿ ರೀಸೆಂಟ್ ದೆತ್ತೊಂಡಿ ಲಾಸ್ಟ್ ವೀಕ್. ಸೊ ಒಂದು ಅಮ್ಮ ಪಿರೋಡಿಪ್ಪುನು ಬ್ಯಾಕ್ಗ್ರೌಂಡ್. ಸೊ ವಾಚ್ ಉಂಗಿರ ಪೂರ ಪಾಡ್ದೆ. ಸೊ ಶಲ್ ವಿ ಪಿದಡ್ಗ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನ ತೂದು ಬರ್ಕ. ಯಾನು ಕಟೀಲ್ದ ದೇವೆರನ್ನು ಮಸ್ತ್ ಮಸ್ತ್ ನಂಬುವೆ. ಸೊ ಅರ್ನಡೆ ಒಂಜಿ ವರ್ಷಕ್ಕೆ ಒಂಜಿ ಎರಡು ಮೂರು ಸರ್ತಿ ಯಾಣಲ ಪೋವಡೆ. ಸೊ ಈ ವರ್ಷದ 2025ನೇ ಸುರು ಪೋಪಿ ಪೋದು ಬರ್ಕ. So bag water bottle, serum, ಬೊಕ್ಕ ಇಯರ್ಫೋನ್, ಮೊಬೈಲ್ ಪೂರ ಪಸೊಂದೆ. ಸೊ ಬ್ಯಾಗ್ಡ್ ದಾದೊಂಡು ಬೊಕ್ಕ ತೋಜವೆ. ಈ ಸೈನಿತ ಡ್ರೆಸ್ ತೋಜಾಯಿನಿ ಅನ್ನಿಕಲೆಗ್. Pink pink pink. ಯಾ ಮುಲ್ಕಿದ ಮುಲ್ಕಿ ಅದು ಪೋಕಂದುಲ್ಲ. ಇನ್ನೊಂಜಿ ಗಮ್ಮತ್ತದ ವಿಷಯ ದಾದ ಪನ್ನಾಗ ದೇವರ್ನ ದಯೆಪ್ಪೊಡು. ಯಾಪಲ ಎಂಕುಲು ಬರ್ನಾಗ ಬಸ್ ಪಾಸ್ ಆಪುನ. ಇನ್ನು ಎಂಕಲಿಗೆ ಬಸ್ ತಿಕ್ಕಣ ಎಂಕ್ ಅವು ಖುಷಿ ಆಂಡ್. ಸೊ ಎಂಕಲ್ ಇತ್ತ ಒಂದು ಓ ಬಸ್ ಇಟ್ಕೊಳ್ತೀನಿ, ಓ ಬಸ್ ಇಟ್ಕೊಂಡು ಎಂಕ್ ಗೊತ್ತು. ಐರ ಐರ ಐರಡ್ ಕುಲ್ದ. ಸೊ ಅಮ್ಮಲ ಯಾನ್ನ ಅಮ್ಮ ಅಕ್ಕಿರ ಐರ. ಅಮ್ಮ, are you excited? Excited, excited ಅತ್ತ ಬನ್ನಿ. ಸೊ ಯಾನ್ ಎಕ್ಸೈಟೆಡ್. ಕೂಜಲ್ ಕಟ್ಟಿ ಶೆಕೆ ಆಗ್ತದೆ. ಒಲ್ಪಲ್ಲ ಎಂಕಲ್ ಕಟೀಲ್ದ ಬಸ್ ಇಟ್ಕೊಂಡು. ಸರ್ಪ್ರೈಸ್ ವಿಸಿಟ್ ಎನ್ನ ಮಾಮ, ಮೋಕ್ಯದ ಮಾಮ. ದಾನಿ ಸರ್ಪ್ರೈಸ್?
ಸರ್ಪ್ರೈಸ್ ಬಂಡ ಎಂಕ್ ಗೊತ್ತು ಜನ ಕಟೀಲ್ ಬರ್ತಾರೆ.
ಎಂಕ್ಲ ಗೊತ್ತಿತ್ತು ಈರ್ ಬರ್ತಾರೆ.
ಎಂಕ್ ಗೊತ್ತು.
ಬೊಕ್ಕ ಎಂಚ ಗೊತ್ತಾಯಿನಿ?
ಯಾ ಬಸ್ ಇದೆಯೇ?
ಸುಳ್ಳು.
ಏನು?
ಅಂದ? ಮಾಮ ಏತೋ ದಿನ ಇವಾಗ ತೂಪುನು.
ದಾದ ಈ ಫೋನ್ ಅಂತ ತೆತ್ತಿ ಸೋಕುದು.
ಮಲ್ಲದಿಗೆ ಮಾಮಗೆ ಎನ್ನ ಮೆಸೇಜ್. ಎಂಕಲ್ ಕಟೀಲಿಗೆ ಬತ್ತ.
ಅಲ್ಲ.
ಎಂಕುಲು ಕೈ ಮುಗಿದು ಬತ್ತ. ಸೊ ಬರೋದಿಲ್ಲ ಕಟೀಲುದ ಮಸ್ತ್ ಅಡೆ ಬತ್ತ. ಹಾಯ್ ಬನ್ನಿ ಮಾಮ. ಅಮ್ಮ, ಹಾಯ್ ಬಣ್ಣ, ಹಾಯ್. ಯೂಟ್ಯೂಬ್. ಮಲ್ಲೇಜಿ ಮಲ್ಲೇಜಿ ಮಾಮ ಎಂಗೇಜ್ ಏರ್ಲ ತೂವರ್ಚು ಮಾಮ.
ಮಸ್ತ್ ಬೋದಿತ್ತು.
ಮುಲ್ಪದ ವ್ಯಕ್ತಿ ನೋಡ್ಕೊಂಡು ಬರ್ತೀನಿ. ಉಣಸಾಂಡ್ ಇತ್ತೆ ಆನೆದಡೆ ಪೋವೊಂದುಲ್ಲ ಎಂಕುಲು. ಅರ್ಜುನನ ದಾನ ಪುದರ್. ಸೊ ಅಡೆಗ್ ಪೋದು ಯಾನ್ ಫಸ್ಟ್ ಟೈಮ್ ಎಂಕ್ ಮಂಡೆ ಕೊಪ್ಪು ಅದಾಗ ಬರ್ ಮುಟ್ಟೋದಿತ್ತೆ ಅಮ್ಮನಕ್ಲ ಆ್ಯನಿವರ್ಸರಿ. So after 2 years.
ಕೋಡಿ.
ಐಕ್ ಪೋರ್ಗ್ಯನ್ ಈ ಲೋಕಡತ್ತು.
ದೆತ್ತನೆ.
ಪುದರ್ ಅರ್ಜುನಲತ್ ಕೃಷ್ಣಲತ್ ಮಹಾಲಕ್ಷ್ಮಿ.
ತೂಲ.
ಸೊ ನಂದಿನಿ ನದಿ ಒಂದು.
ಅಲ್ಲ, ಇಲ್ಲಿ ಕೂತ್ಕೊಂಡು ಹಾಕೋಬೋದಿತ್ತೆ.
ಹಾಕೋಬೋದಿತ್ತು.
ಉಡುಪಿಗಾಂಡ 2 ಗಂಟೆ ಬಸ್. ನಮ್ಮ ಇಸೆ ಮುಲ್ಕಿದ ಬಸ್ ಅದು ಪೋಪಿನ ಒಂಜಿ ಇರುವ ಬಸ್. ಇತ್ತೆ ಗಂಟೆ 1:19. ಮರ್ಮಲೇನು ಸಡನ್ ತುದು ಏನಾಂಡ್?
ದಿಗ್ಭ್ರಮೆ, ದಿಗ್ಭ್ರಮೆ.
ದಿಗ್ಭ್ರಮೆ, ಎಂಚಿನ ದಿಗ್ಭ್ರಮೆ?
ವರಾಣೆ ಚಾನ.
ಅಂಗಡಿ ಪಂಡ ಎಂಕಲೇನು ಕುಡ್ಲದ ಬಸ್ ಕುಲ್ಲಾದ ಲೆತ್ತಂಬರೊಂದು ಲೇಡಿಸ್ ತೂಪೆ ಒಲ್ಪ ಜಪ್ಟಾವ್ ಎರ್ಪಂದು.
ನಾನು ಇಲ್ಲಡಲೆ. ಹಾಂ.
ಅಮ್ಮ ಪಿರೌಡುಲ್ಲೇರು ಗುಂಪಿಗೆ ಸೇರದ ಪದ.
ಬೇಡ ಒಂದು.
ಜನಕಲ.
ಮಾಮ ಕಿಡ್ನಾಪ್ ಮಾಡ್ತಾರೆ.
ಮಾಮದಾಯ ಕಿಡ್ನಾಪ್ ಮೋಕೆದ ಮರ್ಮಲೇನು ಕಿಡ್ನಾಪ್ ಮಾಡ್ತಾರೆ.
ಮಲ್ಪುಜಿ.
ಕಟೀಲು ದೇವಸ್ಥಾನ ಪೋಡು ಎಡ್ಡೆಡ್ ದರ್ಶನ ಅಂಡ್ ಮಂಗಳಾರತಿ ಸಿಕ್ಕಂಡು ಎಂಕಲೆಗ್ ದೇವೆರ್ನ. ಬೊಕ್ಕ ಇತ್ತೆ ಎಂಕುಲು ಉಂದೆಕ್ ಬೈದ, ಸ್ಮೈಲೋಗ್ ಬೈದ. ಸ್ಮೈಲೋಗ್ ಬತ್ತದ ಫಲೂದ ಒಂದು ತಿನ್ಕಂದು ಆಸೆ ಆತನ ಬರ್ಪಿನಿ. ಯಾನ್ ಪನ್ಪಿನಿ ಈತೆ, ಲೈಫ್ಡ್ ನಮ್ಮ ದೇವೆರೆನ ನಂಬೋಡು, ದೇವೆರೆ ನಂಬುದು ನಮ್ಮ ಬೇಲೆನ ಮಲ್ಪೊಡು. ಉಂದು ಯಾನ್ ಕಲ್ದಿನ ಚಿತ್ನ ಪಾಠ. ಸೊ ಆಯಿನಾತ ದೇವೆರೆ ನಂಬುಲೆ. ನಿಕಲ್ ನಿಕಲ್ ಒವ್ವು ದೇವೆರ್ ನಂಬುರು ಅವು ಅವು. ಯಾನ್ ಎನ್ನ ಯಾನ್ ನಂಬುನ ದೇವೆರೆ ನಂಬು. ಕೊರಗ ಜರಡೆ ಪೋತೆ. ಅಂಚನೆ ಕಟೀಲ್ ದಪ್ಪೆನಡೆಗ್ ಪೋವೊಡಿತ್ತೆ. ನಾನು ಕಟೀಲ್ ದಪ್ಪೆನ ಬಾರಿ ನಂಬುವೆ. 2025ದ ಕಟೀಲ್ ದಪ್ಪೆನಡೆಗ್ ಬತ್ತಾಂಡ್, ಖುಷಿ ಆಂಡ್. ದರ್ಶನ ಮಸ್ತ್ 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 ಲಾಯ್ಕಾಂಡ್. ಅರ್ನ ಆಶೀರ್ವಾದ ಎಂಕ್ ನಿಕಲೆ ಮಾತಕ್ಲೆಗ್ಲ ಇಪ್ಪಡು ಪಂಡ್ದೆ ಅನಕೆ ಉಂಬೆ. ಸೊ ನೆಕ್ಸ್ಟ್ ವ್ಲಾಗ್ನ ಎಂಡ್ ಮಾಡ್ತೊಂದುಲ್ಲೆ. ನೆಕ್ಸ್ಟ್ ಎಂಕ್ ಟ್ಯೂಷನ್ ಉಂಡು, ಟ್ಯೂಷನ್ಗೆ ಪೋಪೆ. ಟ್ಯೂಷನ್ ಪೋದು ಟ್ಯೂಷನ್ ಕಲ್ಪಾದು ಬೊಕ ಇಲ್ಲ ಬತ್ತದು ತಿಂದು ಒಂದು ಜೆಪ್ಪು. ಆ್ಯಂಡ್ ಸ್ಮೈಲೋ ಬತ್ತು ತಿಂಡ್ರೆ ಬೈದ, ಬಟ್ ಏನ ತಿನ್ಪ ಅಂತ ತೋಜಾವುಜೆ. ಸೊ ನೆಕ್ಸ್ಟ್ ವ್ಲಾಗ್ ತಿಕ್ಕ ಅದು ಮುಟ್ಟ thank you, thank you so much. ನಿಕುಲು ಎನ್ನರು ತೋಜಾವುಜಿ ಪಂದ್ ತೋಜ ಒಂದುಲ್ಲ ಪಂಡದು ಹೆಂಗೆ ಗೊತ್ತುಜ್ಜಿ. ಯಾನ್ ಆಟೋಮೆಟಿಕ್ ವೀಡಿಯೋನ ಕ್ಲಿಕ್ ಮಲ್ತೊಂದು ಪೋತೀನಿ. ಸೊ ವಾಟರ್ ಮೆಲನ್ ಜ್ಯೂಸ್ ಬೊಕೊಂಜಿ ಫಲೂದ ಬೊಕ್ಕ ಬೊಕ್ಕೊಂಜಿ ಏನನ್ನ ದೆತ್ತೊಂದು ಹೆಂಗೆ ಗೊತ್ತುಜಿ ಐಟ್ ತೂಲೆ ವೀಡಿಯೋಡು. ಆ್ಯಕ್ಚುಲಿ ಒಂದು ವೀಡಿಯೋ ಮಲ್ತದು ಸುಮಾರು ತಿಂಗೊಲಾಂಡ್. ಯಾನು ಉಂದೇನು ಇನಿ ಮೇ 31 ಇನಿ ಯಾನ್ ಎಡಿಟ್ ಮಲ್ತೊಂದುಲ್ಲ. ಎಡಿಟ್ ಮಲ್ತದ ಅಪ್ಲೋಡ್ ಮಲ್ಪುನು ಜೂನ್ 1ಗೆ ನಿಕ್ಲೆ ತೂವರೆ ತಿಕ್ಕುಂಡು. ಒಂದು ಸುಮಾರು ತಿಂಗೊಲಾತನ ಪೋದು cut. Fruit salad with ice cream ಒಂದೇನು ತೂವನಾಗ ಅಕ್ಕನೇನ ಬರ್ಪುಂಡು. ಅಕ್ಕ ಗುಂದು ಪಂಡ ಬಾರಿ. Fruit salad with ice cream jelly ಪೂರ ಪಂಡಲಿಗೆ ಇಷ್ಟ.
ಜೆಲ್ಲಿ ಇಷ್ಟನಲ್ಲ?
ಹ್ಞೂ. ಅವೇ ಪಂಡೆತ ಒಂದು ವಿಡಿಯೋ ಮಲ್ದಿನಿ ಜ್ಞಾಪನ, ಒಂದು ಎಡಿಟ್ ಮಲ್ತು ಮಾಡಿ ಜ್ಞಾಪನ. So thank you for watching. ನಾನೊಂದು ವೀಡಿಯೋ ಕತ್ ಕಾಪುಲೆ.